ಅಂತೂ ಇಂತೂ ನಾವು ಕಟ್ತಾ ಇರ್ತಕ್ಕಂಥ ಮನೆ ಒಂದು ಸ್ಟೇಜ್ಗೆ ಬಂದು ನಿಂತಿರ್ತಕ್ಕಂಥದ್ದು. ಈಗ ನೆಕ್ಸ್ಟ್ ಪ್ರೊಸೀಜರ್ ಇರ್ತಕ್ಕಂಥದ್ದು ನಾವೇನು ಮೋಲ್ಡ್ ಅಂತ ಕರಿತೀವಿ. ಸೊ ಸ್ಲ್ಯಾಬನ್ನು ಹಾಕ್ಸುವಂಥ ಆ ಒಂದು ಪ್ರೋಸೆಸ್ಗೆ ಇಲ್ಲಿ ಸ್ಟಾಪ್ ಆಗಿರ್ತಕ್ಕಂಥದ್ದು ವರ್ಕು. ಅಲ್ಲಿ ತನಕ ವರ್ಕು ಕಂಪ್ಲೀಟ್ ಆಗಿದೆ. ಸೊ ಸಾಮಾನ್ಯವಾಗಿ ಎಲ್ಲರೂ ಸಹ 10.5 ಅಡಿ ಅಂದರೆ ಭೂಮಿಯ ಒಂದು ತಳಮಟ್ಟದಿಂದ ಏನು ಟಾಪ್ ನಾವು ಏನು ಸ್ಲ್ಯಾಬ್ ಹಾಕ್ತೀವಿ ಅಲ್ಲಿ ತನಕ 10.5ರಿಂದ 11, 11.5ವರೆಗೂ ಇಡ್ತಾರೆ. ಸೊ ಆದಷ್ಟು ಎತ್ತರ ಇದ್ದರೆ ಇನ್ ಕೇಸ್ ಏನಾದರೂ ಫ್ಯೂಚರಲ್ಲಿ ನೀವು ಏನು POP ಏನಾದರೂ ಮಾಡಿಸ್ಬೇಕಾದ್ರೆ ಒಂಚೂರು ಡೌನ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಆ ಒಂದು ಕಾರಣದಿಂದ ಹೇಳ್ತಾ ಇರ್ತಕ್ಕಂಥದ್ದು, ಆದಷ್ಟು ಎತ್ತರ ಇಡಬೇಕಾಗುತ್ತೆ. ಮ್ಯಾಕ್ಸಿಮಮ್ ಒಂದು 11 ಅಡಿವರೆಗೂ ಇಡ್ತಾರೆ, 11ಕ್ಕಿಂತನೂ ಜಾಸ್ತಿ ಇರ್ತಾರೆ. ಓಕೆ, 11 ಅಡಿ ಏನು ಸಮಸ್ಯೆ ಏನಿಲ್ಲ, ಅಲ್ಲಿ ತನಕ ನಾವು ಇಟ್ಕೊಳ್ಬೋದು. ನಾವು ಇಟ್ಟಿರ್ತಕ್ಕಂಥದ್ದು 11 ಅಡಿ. ಸೊ ಆ ಒಂದು ಕಾರಣದಿಂದ ಹೇಳ್ತಾ ಇರ್ತಕ್ಕಂಥದ್ದು. ಈಗ ಈ ಒಂದು ವರ್ಕು ಮೋಲ್ಡ್ ಹಾಕುವಂತಹ ಹಂತಕ್ಕೆ ಬಂದು ನಿಂತಿರ್ತಕ್ಕಂಥದ್ದು. ಸೊ ಇನ್ನು ಕೆಲವೇ ದಿನಗಳಲ್ಲಿ ಅಂದರೆ ವಾಟರ್ ಕ್ಯೂರಿಂಗ್ ಎಲ್ಲ ಆದಮೇಲೆ ಮೋಲ್ಡ್ ಹಾಕುವಂಥ ಒಂದು ವಿಧಾನ ಸ್ಟಾರ್ಟ್ ಆಗುತ್ತೆ. ಅಂದರೆ ಇಲ್ಲಿ ತನಕ ಆಗಿರ್ತಕ್ಕಂಥ ಕೆಲವೊಂದಿಷ್ಟು ಖರ್ಚುಗಳನ್ನು ನಾನು ನಿಮಗೆ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡಲೇಬೇಕಾಗುತ್ತೆ. ಯಾಕಂದರೆ ಆಫ್ಟರ್ GST 2.0 ಆದಮೇಲೆ ಸಿಮೆಂಟ್ ಮತ್ತು ಕಬ್ಬಿಣದ ಬೆಲೆಯಲ್ಲಿ ಒಂಚೂರು ಇಳಿಕೆ ಆಗಿರ್ತಕ್ಕಂಥದ್ದು ತಮಗೆ ಗೊತ್ತಿರ್ತಕ್ಕಂಥ ವಿಚಾರ. ಸೊ ಇಲ್ಲಿವರೆಗೂ ಆಗಿರ್ತಕ್ಕಂಥದ್ದು ಟೋಟಲು ಒಂದು 5 ಲ್ಯಾಕ್ ಏನೋ ಹತ್ತತ್ರ ಒಂದು 5 ಲ್ಯಾಕ್ ಖರ್ಚಾಗಿರ್ತಕ್ಕಂಥದ್ದು. ಸೊ ಯಾವುದೇ ರೀತಿಯ ಒಂದು ಮನೆಯನ್ನು ನೀವು ಕಟ್ತಾ ಇದ್ದರೆ ಆದಷ್ಟು ಸ್ವಲ್ಪ ಕೇರ್ಫುಲ್ಲಾಗಿ ಕಟ್ಟಬೇಕಾಗುತ್ತೆ. ಪದೇ ಪದೇ ಮನೆಗಳನ್ನು ಕಟ್ಟಲಿಕ್ಕೆ ಆಗೋದಿಲ್ಲ. ಆದಷ್ಟು ಆ ಒಂದು ಸ್ಥಳದಲ್ಲಿ, ಮನೆ ಕಟ್ಟುವಂಥ ಸ್ಥಳದಲ್ಲೇ ಇದ್ದು ಎಚ್ಚರಿಕೆಯಿಂದ ಕೆಲವೊಂದು ಇಷ್ಟು ಅಂಶಗಳನ್ನು ಗಮನದಲ್ಲಿಟ್ಕೊಂಡು ಕೆಲಸದ ಕಡೆ ನೀವು ಗಮನವನ್ನು ಕೊಡಬೇಕಾಗುತ್ತೆ. ಒಂಚೂರು ಮಿಸ್ಟೇಕ್ ಆದರೂ ಅದನ್ನು ಮತ್ತೆ ಸರಿಪಡಿಸೋದು ತುಂಬ ಕಷ್ಟ ಆಗಿಬಿಡುತ್ತೆ. ಸೊ ನಾನು ಆಗಲೇ ಹೇಳ್ದಾಗೆ ಪದೇ ಪದೇ ಮನೆಗಳನ್ನು ಕಟ್ಟಲಿಕ್ಕೆ ಆಗೋದಿಲ್ಲ. ಸೊ ಇವತ್ತಿನ ಒಂದು ದಿನಮಾನದಲ್ಲಂತೂ. ಸೊ ಇದ್ರ ಬಗ್ಗೆ ನಿಮಗೆ ಅನಿಸುತ್ತೆ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ, ಸಾಲ ಮಾಡಿ ಮನೆ ಕಟ್ಟೋದಕ್ಕೆ ಮುಂಚೆ ಒಂದು ಸಲ ಯೋಚನೆ ಮಾಡಿ. ಸಾಲ ಮಾಡೋದು ತುಂಬ ಸುಲಭ, ಅದನ್ನು ತೀರಿಸೋದಕ್ಕೆ ತುಂಬಾ ಕಷ್ಟಪಡಬೇಕಾಗುತ್ತೆ. ಸೊ ಆದಷ್ಟು ವೀಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವೀಡಿಯೋದಲ್ಲಿ.